ಎಲ್ಲಿ ಸಮಾಜದ ಅಭಿವೃದ್ಧಿಗೂ ಅವರು ಪೂರಕವಾದ ಚಿಂತನೆ ಮಾಡುವಂಥ ವಿಷಯದಲ್ಲಿ ಇಂದು ನಾವೆಲ್ಲ ನೋಡ್ತಾ ಇರುವಂತೆ ಸಮಾಜದಲ್ಲಿ ಎಲ್ಲ ಜನರು ಒಂದು ತಲ್ಲಣದಲ್ಲಿ ತೊಡಗಿಕೊಂಡಿದ್ದಾರೆ. ಒತ್ತಡದ ಜೀವನ, ಏನೋ ಒಂದು ಭಯ ಭಯದ ವಾತಾವರಣ, ಒಬ್ರಿಗೊಬ್ರಿಗೆ ನಂಬಿಕೆ ಇರಲಾರ್ದಂಥದ್ದು, ಭಯ, ಎಲ್ಲರೂ ನಾಗಾಲೋಟದಲ್ಲಿ ಜೀವನ ಸಾಗಿಸುವಂಥ ಸಮಯದಲ್ಲಿ ಒಂದು ಹದಿನಾರನೇ ಶತಮಾನದಲ್ಲಿ ಕನಕದಾಸರು ನೀಡಿದಂಥ ಒಂದು ಕೀರ್ತನೆ ತಲ್ಲಣಿಸಿದರು ಮನವೇ ಅನ್ನುವಂಥ ಒಂದು ಚಿಂತನೆ ಜೊತೆ ಜೊತೆಯಲ್ಲಿ ಒಂದು ಸಾಮಾಜಿಕ ವಿಷಯನ ಪ್ರಾರಂಭ ಮಾಡಿಕೊಂಡು ಒಟ್ಟಾರೆ ಸಮಾಜದ ಅಭಿವೃದ್ಧಿಗೆ, ಮುಖ್ಯವಾಗಿ ಕುರುಬ ಸಮಾಜ ಇದ್ದರೂ ಸಹಿತ ಎಲ್ಲ ಹಿಂದುಳಿದ ವರ್ಗಗಳಿಗೆ ಒಂದು ಅಭಯ ನೀಡುವಂಥದ್ದು, ಅವರನ್ನು ಜೊತೆ ಜೊತೆಯಲ್ಲಿ ತೆಗೆದುಕೊಂಡು ಅಂತ ಹೋಗುವಂಥ ಒಂದು ಸಾಮಾಜಿಕ ಕ್ರಾಂತಿ ಮಾಡುವಂಥ ಒಂದು ದೊಡ್ಡ ವಿಷಯವನ್ನು ಪ್ರತಿ ಜಿಲ್ಲೆಯಲ್ಲಿ ಹಮ್ಮಿಕೊಳ್ತಾ ಇದ್ ಹಮ್ಮಿಕೊಂಡಿದ್ದಾರೆ. ಈಗಾಗಲೇ ಬೆಂಗಳೂರು ಮತ್ತು ದಾವಣಗೆರೆಯಲ್ಲಿ ಈ ಥರದ ಕಾರ್ಯಕ್ರಮ ಮಾಡಿದ್ದಾರೆ. ಈ ತಿಂಗಳ ಕೊನೆಯ ಶನಿವಾರ ಇಪ್ಪತ್ತೇಳನೇ ತಾರೀಕಿನಂದು ತುಮಕೂರಿನ ಎಲ್ಲ ಈ ತುಮಕೂರು ಜಿಲ್ಲಾ ಕೇಂದ್ರ ಮಾಡಿಕೊಂಡು ತುಮಕೂರಿನ ಎಲ್ಲ ಜನರ ಜನರ ಸಹಯೋಗದೊಂದಿಗೆ ಈ ಕಾರ್ಯಕ್ರಮ ನಡೀತಾ ಇದೆ. ಇದು ನಿಜವಾಗಿಯೂ ಏನೋ ಒಂದು ಹದಿನಾರನೇ ಶತಮಾನದಲ್ಲಿ ಸನಾತನ ಧಾರ್ಮಿಕ ವಿಚಾರಗಳಿಂದ ಜನರು ತಲ್ಲಣಗೊಂಡಿದ್ದರು. ಅಂಥ ಸಮಯದಲ್ಲಿ ಕನಕದಾಸರು ಒಂದು ಸಂದೇಶ ಕೊಟ್ಟಿದ್ರು ಕೊಟ್ಟರು, ತಲ್ಲಣಿಸಿದರು ಮನವೇ, ಅದಕ್ಕೆ ಒಂದು ಅಭಯ. ಏನು ಅವರು ಮುಂದುವರೆದು ಹೇಳಿದರು, ಈ ಪಶು ಪಕ್ಷಿಗಳಿಗೆ ಆಹಾರ ನೀಡಿದವರು ಯಾರು, ಹಾಗೆ ಬೆಟ್ಟದ ಮೇಲಿರುವ ಮರಕ್ಕೆ ನೀರೆರೆದವರು ಯಾರು, ಇದು ಎಲ್ಲರನ್ನೂ ನಮ್ಮನ್ನು ಸಲುವಿಕೆ ದೇವರು ಇದ್ದಾನೆ ಅನ್ನುವಂಥ ಒಂದು ಭಾವನೆಯೊಂದಿಗೆ ನಾ ಎಲ್ಲರನ್ನೂ ಜೊತೆ ತೆಗೆದುಕೊಂಡು ಹೋಗುವಂಥದ್ದು, ಎಲ್ಲರಿಗೆ ಸಮಾಧಾನ ಕೊಡುವಂಥ ಒಂದು ಸಂದೇಶವನ್ನು ಕೊಟ್ಟಿದ್ದರು. ಇಂದು ಅದೇ ಥರ ಪ್ರಕ್ಷುಬ್ಧ ಪ್ರಕ್ಷುಬ್ಧ ವಾತಾವರಣ ಎಲ್ಲ ಕಡೆ ಇದೆ. ಅದಕ್ಕಾಗಿ ಎಲ್ಲರಿಗೂ ನಾವು ನಮ್ಮ ಜನರ ಜೊತೆ ಈ ಎಲ್ಲ ಹಿಂದುಳಿದ ವರ್ಗದವ್ರು ಇರ್ಬೋದು, ನಿರಾಶ್ರಿತರಿರ್ಬೋದು, ಆಶ್ರಯದಾತರು ಇಲ್ಲದಂಥವ್ರು ಇರ್ಬೋದು, ಅವರೆಲ್ಲರಿಗೂ ನಾವು ಒಟ್ಟಾರೆಯಾಗಿ ತೆಗೆದುಕೊಂಡು ಹೋಗುವಂಥ ಒಂದು ಸಂದೇಶ ನೀಡಲಿಕ್ಕೆ, ಆ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಸ್ವಾಮಿಗಳು ಅಲ್ಲದೆ ಚಿಂತಕರು ಸಹ ಈ ಸಾಮಾಜಿಕ ಚಿಂತಕರನ್ನು ಸಹಿತ ತೆಗೆದುಕೊಂಡು ಅದಕ್ಕೆ ಅಮನ್ಮಠ ಅಂಥವರು ಮಹಾತ್ಮ ಗಾಂಧಿಯವರ ವಿಚಾರಗಳು ಪ್ರಚಲಿತ ಸಮಾಜದಲ್ಲಿ ಎಷ್ಟು ವಾಸ್ತವ ಅನ್ನುವಂಥ ವಿಷಯ ಹೇಳುವಂಥದ್ದು, ಹಾಗೆ ಕನಕದಾಸರ ಕೀರ್ತನೆಗಳು ಅನೇಕ ಹರಿದಾಸರಲ್ಲಿ ಯಾವ ರೀತಿ ವಿಶಿಷ್ಟ ಹರಿದಾಸರು ಅನ್ನುವಂಥ ವಿಷಯಗಳನ್ನು ಮಂಡನೆ ಮಾಡ್ತಾ ಇದ್ದಾರೆ. ಹಾಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಹಿತ ಇದರ ಉದ್ಘಾಟನೆ ಮಾಡಿ ತರಬೇತಿ ಕೇಂದ್ರ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇದರ ಜೊತೆ ಜೊತೆಯಲ್ಲಿ ಆ, ಶ್ರೀದೇವಿ ವಿದ್ಯಾಸಂಸ್ಥೆಯವರು ಕಳೆದ ಕೆಲವು ವರ್ಷಗಳಿಂದ ಆ, ಸಮಾಜದ ಕೆಲವು ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ, ಆ, ಶೈಕ್ಷಣಿಕ ಅರ್ಹತೆ ಇರುವಂಥ ಮಕ್ಕಳಿಗೆ ಫ್ರೀ ಎಜುಕೇಷನ್ ಕೊಡುವಂಥದ್ದು ಶ್ರೀದೇವಿ ಚಾರಿಟಬಲ್ ಟ್ರಸ್ಟ್ ಮಾಡ್ತಾ ಬಂದಿದೆ. ನಮ್ಮಲ್ಲಿ ಸುಮಾರು ಒಂದು ಹನ್ನೊಂದು ಥರ ಶಿಕ್ಷಣ ಕೊಡ್ತಾ ಇದ್ದೀವಿ. ಅದು ಎಂ ಬಿ ಬಿ ಎಸ್ ಇರ್ಬೋದು, ಎಂಜಿನಿಯರಿಂಗ್ ಇರ್ಬೋದು, ಪಾಲಿಟೆಕ್ನಿಕ್ ಪಾಲಿಟೆಕ್ನಿಕ್ಸ್ ಇರ್ಬೋದು, ನರ್ಸಿಂಗು, ಫಾರ್ಮಸಿ, ಈ ರೀತಿ ಹನ್ನೊಂದು ವಿಭಾಗಗಳಲ್ಲಿ ಪ್ರತಿ ವಿಭಾಗದಲ್ಲಿ ಒಂದು ಹುಡುಗ, ಒಂದು ಹುಡುಗಿಗೆ ಮೊದಲ ಸಲ ಸೇರಿದ ನಂತರ ಮುಂದಿನ ಶಿಕ್ಷಣ ಫ್ರೀ ಮಾಡುವಂಥದ್ದು. ಅದರ ಎಲ್ಲ ಫೀಸನ್ನು ಶ್ರೀದೇವಿ ಚಾರಿಟಬಲ್ ಟ್ರಸ್ಟು ವಹಿಸ್ತಾ ಇದೆ. ಅದು ಇದೆ. ಅದು ಒಂದು ನಾಲ್ಕು ವರ್ಷ ನಮ್ಮದು ಸುಮಾರು ಎಂಬತ್ತು ನೂರು ಜನ ಆಗ್ತಾರೆ. ಸುಮಾರು ಒಂದೂವರೆ ಎರಡು ಕೋಟಿಯಷ್ಟು ಶ್ರೀದೇವಿ ಚಾರಿಟಬಲ್ ಟ್ರಸ್ಟು ಈ ಥರ ಆ, ಪ್ರತಿಭಾವಂತ ಮಕ್ಕಳಿಗೆ ಫ್ರೀ ಶಿಕ್ಷಣ ಕೊಡಲಿಕ್ಕೆ ಆ, ವ್ಯಯ ಮಾಡ್ತಾ ಇದೆ. ಆ ಆ ಸಮಾರಂಭ ಸಹಿತ ಒಂದು ಶ್ರೀಗಳಿಂದ ಮತ್ತು ಡಾಕ್ಟರ್ ಜಿ ಪರಮೇಶ್ವರ್ ಅವರಿಂದ ಆ ಸರ್ಟಿಫಿಕೇಟು ಮಕ್ಕಳಿಗೆ ವಿತರಣೆ ಮಾಡಲಾಗ್ತಾಯಿದೆ. ಈ ಥರದ ಒಂದು ವಿಶಿಷ್ಟ ಕಾರ್ಯಕ್ರಮ. ತಾವೆಲ್ಲರೂ ಆ, ಇದನ್ನು ವಿಸ್ತೃತವಾಗಿ ಜನರಿಗೆ ಪರಿಚಯಿಸಿ ಜಿಲ್ಲಾದ್ಯಂತ ಎಲ್ಲ ಜನ ಆ ಸಮಾರಂಭದಲ್ಲಿ ಭಾಗವಹಿಸ್ಬೇಕು ಅಂತೇಳಿ ತನ್ನ ಮೂಲ ತನ್ನ ತಮ್ಮ ಮೂಲಕ ನಾನು ಎಲ್ಲರಿಗೂ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.